ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿದ್ದೀವಿ. ಇವತ್ತು ಆನೆಗಳ ದಿನಾಚರಣೆಯನ್ನ ಇಲ್ಲಿ ಆಚರಿಸ್ತಾ ಇರ್ತದೆ. ಆನೆಗಳು ನಮ್ಮ ಹಿಂದೆ ಕಾಣಿಸ್ತಾ ಇದೆ. ಬನ್ನೇರುಘಟ್ಟ ಅನ್ನೋದು ಒಂದು ಅದ್ಭುತವಾದಂತಹ ಒಂದು ಜೈವಿಕ ಉದ್ಯಾನವನ. ಇಲ್ಲಿ ನಾವು ಪ್ರಾಣಿಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಬೋದು, ಹಾಗೆ ಪ್ರಾಣಿಗಳನ್ನ ನೋಡ್ಬೋದು. ಇವತ್ತು ಈ ಒಂದು ಆನೆಗಳ ದಿನಾನ ಇಲ್ಲಿ ಆಚರಿಸಲಾಗ್ತಾ ಇದೆ. ಅದರ ಪರವಾಗಿ ಆನೆಗಳಿಗೆ ಒಂದು ಎನ್ರಿಚ್ಮೆಂಟ್ ಅಂತ ನಡೆಯುತ್ತೆ. ಸೊ ಆ ಒಂದು ಎನ್ರಿಚ್ಮೆಂಟ್ ಪ್ರೋಗ್ರಾಮ್ ಈಗಾಗಲೇ ಮುಗ್ದಿದೆ. ಅದ್ ಬಿಟ್ಟು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ಲಾಗ್ತಾ ಇದೆ. ಸಾಮಾನ್ಯ ಜನರಿಗೆ ಆನೆಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳಿರಲ್ಲ. ಸೊ ಇವತ್ತಿನ ಒಂದು ದಿನದಿಂದ ಸಾಕಷ್ಟು ಅವರು ಆನೆಗಳ ಬಗ್ಗೆ ತಿಳ್ಕೊಬೋದು. ಅದೆಲ್ಲದರ ಬಗ್ಗೆ ನಾವು ಇವತ್ತು ಕಲ್ತ್ಕೊಳ್ಳೋಣ. ಯಾವ ರೀತಿ ನಾವು ಈ ಒಂದು ಆನೆಗಳ ದಿನನ ಆಚರಿಸ್ತಾ ಇದೀವಿ ಬನ್ನೇರುಘಟ್ಟಲ್ಲಿ ಅಂತ ನಾವೆಲ್ಲರೂ ನೋಡೋಣ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಆನೆಗಳ ದಿನದ ಪರವಾಗಿ ನಮ್ಮ ಬನ್ನೇರುಘಟ್ಟದಲ್ಲಿ ಇವತ್ತು ಸಾಕಷ್ಟು ಕಲಿಕಾ ಕಾರ್ಯಕ್ರಮಗಳು ಕೂಡ ಆಗ್ತಾ ಇದೆ. ಆನೆಗಳ ಬಗ್ಗೆ ಸಾಮಾನ್ಯ ಜನರು ಕಲ್ತ್ಕೊಳ್ಳೋದಿಕ್ಕೆ ಅಂತ ಹೇಳಿ ಇಲ್ಲಿ ಎಜುಕೇಶನ್ ಪ್ರೋಗ್ರಾಮ್ಸ್ ನಡೀತಾ ಇದೆ. ಆನೆಗಳ ಬಗ್ಗೆ ಸಾಕಷ್ಟು ಮಾಹಿತಿನ ನಮ್ಮ ಸಾಮಾನ್ಯ ಜನರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆನೆಗಳ ಬಗ್ಗೆ ಕಲ್ತ್ಕೊಳ್ಳುವಂತ ವಿಷಯಗಳು ಸಾಕಷ್ಟಿವೆ. ಸೊ ಇವತ್ತು ಏನೇನೆಲ್ಲ ನಡೀತಿದೆ ಅಂತ ನೀವು ವಿಜುವಲ್ಸ್ ಮುಖಾಂತರ ನೋಡ್ಬೋದು, ಹಾಗೆ ಒಂದು ಇಂಟ್ರಾಕ್ಷನ್ ಮುಖಾಂತರ ಕೂಡ ನೀವು ಕಲ್ತ್ಕೊಳ್ಳೋದಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಜೊತೆ ನಿಶಾಂತ್ ಅವರಿದ್ದಾರೆ. ನಿಶಾಂತ್ ಅವರು zoo ವಾಲಂಟಿಯರ್. ಸೊ ಇವತ್ತು ಆನೆಗಳ ದಿನಾಚರಣೆಯನ್ನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ಎಜುಕೇಶನ್ ಪ್ರೋಗ್ರಾಮ್ ಕೂಡ ಆಗ್ತಾ ಇದೆ. ಸೊ ನಿಶಾಂತ್ ಅವರೇ ನಮಸ್ಕಾರ.
ನಮಸ್ಕಾರ.
ಸೊ ಇವತ್ತು ಇಲ್ಲಿ ನಾವು ಏನೇನು ಡಿಸ್ಪ್ಲೇ ಮಾಡ್ತಾ ಇದೀವಿ? ಮೊದಲನೇದಾಗಿ education program.
First of All ಎಲ್ಲರಿಗೂ ವಿಶ್ವ ಆನೆ ದಿನಾಚರಣೆ ಶುಭಾಶಯಗಳು. ಆನೆ ದಿನಾಚರಣೆ ಪ್ರತಿ ವರ್ಷ ಆಗಸ್ಟ್ ಹನ್ನೆರಡನೇ ತಾರೀಕು ಆಚರಿಸ್ತಾರೆ. ಸೊ ಇಲ್ಲಿ ಏನೇನಿದೆ ಅಂದ್ರೆ, ಇಲ್ಲಿ ಆನೆಯ ಹೆಜ್ಜೆ ಗುರುತು ಇದೆ. ಸೊ ಇಲ್ಲಿ ನೋಡ್ಬೋದು, ಇದು ಎಲಿಫೆಂಟ್ಸ್ ಬ್ಯಾಕ್ ಫುಟ್. ಮತ್ತೆ ಇದು types of footprints of cat ಫ್ಯಾಮಿಲಿಗೆ ಸೇರಿರೋ ಪ್ರಾಣಿ ಮತ್ತೆ ನಾಯಿ ಜಾತಿಗೆ ಸೇರಿರೋ ಪ್ರಾಣಿ. ಸೊ ಎರಡಲ್ಲೂ ಏನ್ ವ್ಯತ್ಯಾಸ ಅಂದ್ರೆ, ಈ ನಾಯಿ ಜಾತಿಗೆ ಸೇರಿರೋ ಪ್ರಾಣಿಗಳಿಗೆ ಉಗುರು ಯಾವಾಗೂ ಆಚೆ ಇರುತ್ತೆ, ಮತ್ತೆ ಬೆಕ್ಕಿನ ಜಾತಿಗೆ ಸೇರಿರೋ ಪ್ರಾಣಿಗಳಿಗೆ ಯಾವಾಗೂ ಉಗುರು ಯಾವಾಗೂ ಒಳಗಡೆ ಇರುತ್ತೆ. ಅಂದ್ರೆ ಬೇಕಂದಾಗ ಮಾತ್ರ ಅದು ಯಾವ- ಆಚೆ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಬೇಟೆ ಆಡ್ಬೇಕಾದ್ರೆ ಇಲ್ಲ ಏನಾದ್ರು ಮರ ಹಾಕ್ಬೇಕಾದ್ರೆ. ಸೊ ಮತ್ತೆ elephant ಆನೆಗಳನ್ನ ನಾವ್ ಯಾಕೆ ಕನ್ಸರ್ವ್ ಮಾಡ್ಬೇಕು, ಯಾಕೆ ಸಂರಕ್ಷಣೆ ಮಾಡ್ಬೇಕು ಅಂದ್ರೆ, ಸೊ ಆನೆಗಳು ಅತಿ ದೊಡ್ಡ ಪ್ರಾಣಿ ಆಗಿರೋದ್ರಿಂದ ಮತ್ತೆ ಅವುಗಳಿಂದ ತುಂಬಾ ಉ- ಉಪಯೋಗ ಇದೆ. ಫಾರೆಸ್ಟ್ ಆಗ್ಲಿ, ಇಲ್ಲೆಲ್ಲ ಮರಗಳು, ಮತ್ತೆ ಇಲ್ಲಿ ನೋಡ್ಬೋದು ನಾವು ಆನೆಗೆ ಆನೆ ಏನ್ ತಿನ್ನುತ್ತೋ ಅದು ಜೀರ್ಣ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಸೊ ಬರೀ ಅರ್ಧ ಮಾತ್ರ ಜೀರ್ಣ ಆಗುತ್ತೆ. ಸೊ ಅದರಿಂದ ಬೇರೆ ಕಡೆ ಅದು ಹೋಗಿ ಅದು ಲದ್ದಿ ಹಾಕ್ದಾಗ ಅದರಿಂದ ಹೊಸ ಗಿಡ ಬರುತ್ತೆ. ಸೊ ಆ ಗಿಡಗಳಿಂದ ಬೇರೆ ಬೇರೆ ಪಕ್ಷಿಗಳು ಉಪಯೋಗ ಆಗುತ್ತೆ. ಸೊ ಇದು one of the importance of elephant.
Okay, ಇದು ಆನೆಗಳ ಸಗಣಿ ನೋಡಿ ನಮ್ಮ zoo ಆನೆ ಅಥವಾ ಕಾಡಾನೆ ಅಂತ ಯಾವ ರೀತಿ ವಿಂಗಡಣೆ ಮಾಡ್ಬೋದು?
ಸೊ ಸೊ ನಮ್ಮ ಆನೆಗಳು ಬಂದು ಸೆಮಿ ಕ್ಯಾಪ್ಟಿವ್ ಇಲ್ಲಿ. ಸೊ ಆನೆಗಳು ಯಾವಾಗೂ ನಮ್ಮ ಝೂನಲ್ಲೇ ಇರಲ್ಲ. ಪಾರ್ಕ್ ಸಂಜೆ ಸಂಜೆ ಆಗಿದ ತಕ್ಷಣ ಆನೆಗಳನ್ನೆಲ್ಲ ನಾವು ಕಾಡಿಗೆ ಬಿಡ್ತೀವಿ. ಸೊ ನಾವು ತುಂಬಾ ಲಕ್ಕಿ, ಯಾಕಂದ್ರೆ ನ್ಯಾಷನಲ್ ಪಾರ್ಕ್ ಹತ್ರನೇ ಇದೆ. ಸೊ ಸಂಜೆ ಆದಂಗೆ ನಮ್ಮೆಲ್ಲ ಆನೆಗಳನ್ನ ನಾವು ನ್ಯಾಷನಲ್ ಪಾರ್ಕ್ ಬಿಡ್ತೀವಿ. ಸೊ ಅಲ್ಲಿ ಹೆಂಗೆ ನಾವು ಗುರುತಿಡಬೇಕು ಅಂದ್ರೆ, ಒಂದು ಕಾಡಾನೆಗಳಲ್ಲಿ ತುಂಬಾ ತರ ಮಿಶ್ರಣ ಇರುತ್ತೆ ನದಿನಲ್ಲಿ. ಫಾರ್ ಎಕ್ಸಾಂಪಲ್ ಬಿದಿರು, ಬೇರೆ ಬೇರೆ ಬಾರ್ಕ್ಸ್, ಟ್ರೀ ಬಾರ್ಕ್ಸ್ ಮತ್ತೆ ಬೇರೆ ಬೇರೆ ಇರುತ್ತೆ. ನಮ್ಮ zoo ಆನೆಗಳಲ್ಲಿ majority of the time full fibre ಇರುತ್ತೆ, ಗ್ರಾಸ್. ಮತ್ತೆ ಇನ್ನೊಂದು ನೋಡ್ಬೋದು, ಇಲ್ಲಿ ಹುರುಳಿ ಕಾಲಿದೆ.
ಹ್ಮ್ ಹ್ಮ್
ಸೊ ಇಲ್ಲೆಲ್ಲ ಹುರುಳಿ ಕಾಲಿದೆ. ಸೊ ಇದು one of one of the way to identify ಇದು ನಮ್ಮ ಆನೆ ಅಂತ.
ಓಕೆ ಹಾ ಓಕೆ ಇದು ಮಾವುತರು ಈ ಕಾಡಾನೆಗಳನ್ನ ಕಾಡಾನೆಗಳ ಜೊತೆ ನಮ್ಮ ಆನೆಗಳನ್ನ ಬಿಟ್ಟಾಗ ವಾಪಸ್ ಯಾವ ರೀತಿ ಕರ್ಕೊಂಡ್ ಬರ್ತಾರೆ?
ತುಂಬಾ ಸೊ ನಮ್ಮ ಆನೆಗಳಿಗೆ ಮಹೌಚಿದ್ದಾರೆ. ಸೊ ಅವರೆಲ್ಲ ಜೇನುಕುರುಬರಿಂದ. ಸೊ ಅವ್ರಿಗೆ ತುಂಬಾ ಡೆಡಿಕೇ ಲೈಕ್ ಇಮೆನ್ಸ್ ನಾಲೆಜ್ ಇದೆ ಆನೆಗಳನ್ನ ನೋಡ್ಕೊಳೋದಾಗ್ಲಿ, ಅವುಗಳನ್ನ ಅವುಗಳ ಜೊತೆ ಹೇಗಿರ್ಬೇಕು ಅಂತ. They have very special bond with the elephant. So ನಮ್ಮ ಝೂನಲ್ಲಿ ನಮ್ಗೆ ನ- ಇಲ್ಲಿ ನಾಲ್ಕು ಆನೆ ಇದೆ. ಸೊ ಮಹಾವೀರ, ಓಂ ಗಂಗಾ, ಅಹಿಲ್ಯ ಮತ್ತೆ ಸುಧಾ ಅಂತ. ಸೊ ಇವುಗಳು ನೋಡ್ಬೋದು, ಆ ಮಾಹುತ್ ಜೊತೆ ಅದೆಷ್ಟು ಒಡನಾಟ ಇದೆ, ತುಂಬಾ ಬಾಂಡಿಂಗ್ಸ್ ಜಾಸ್ತಿ ಇದೆ. ಸೊ ಮತ್ತೆ ಅವ್ರು ಹೆಂಗೆ ಸಪ್ರೇಟ್ ಮಾಡ್ತಾರೆ ಅಂದ್ರೆ, ಸೊ ಇಲ್ಲಿ ಆನೆಗಳಿಗೆ ಸ್ವೀಟ್ ಇದೆ, ಬೆಲ್ಲ.
ಹ್ಮ್
ಸೊ ಇವಾಗ ಹೆಂಗೆ ನಾವು ಮಕ್ಕಳಿಗೆ ಕಂಟ್ರೋಲ್ ಮಾಡಬೇಕು, ಚಾಕ್ಲೇಟ್ ಕೊಡ್ತೀರಿ, ಅದೇ ತರ ನಾವು ಆನೆಗಳಿಗೆ ನಾವು ಪಳಗ್ಸಲ್ಲ, ಆನೆನ ನಾವು ಟೇಮ್ ಮಾಡಲ್ಲ, ಬಟ್ ಅದ್ರ ಜೊತೆ ಒಳ್ಳೆ ಬಾಂಡ್ ಇರುತ್ತೆ ಮ- ಆನೆಗಳಿಗೆ.
ಚಾಕ್ಲೇಟ್ ಕೊಡ್ತೀವಿ, ಬೆಲ್ಲ ಕೊಡ್ತೀವಿ. ಹ್ಮ್
ಸೊ ನಾವು ಬೆಲ್ಲ ಕೊಟ್ಟಿ ಕೊಟ್ಟಿ ಆನೆಗಳಿಗೆ ಆನೆಗಳಿಗೆ ಅವಾಗ ಬೆಲ್ಲ ಕೊಟ್ರೆ ಬರುತ್ತೆ ನಮ್ಮ ಹತ್ರ. ಸೊ ಮಾವುತರಲ್ಲಿ ಹೋಗಿ ನಿಂತ್ಕೊಂಡಾಗ ಆನೆಗಳೆಲ್ಲ ಹೋಗುತ್ತೆ, ಬೆಲ್ಲ ಕೊಡ್ತಾರೆ ಇವತ್ತು ಅಂತ. So that is one way we create good bond with elephants.
Okay, so ಇದು ಗ್ರಾಸ್ ನ ನೋಡ್ತಾ ಇದೀವಿ, elephant ಗ್ರಾಸ್ ಅಂತಾನು ನೋಡಿರ್ತೀವಿ. ಸೊ ನಾರ್ಮಲ್ ಗ್ರಾಸ್ಗೂ elephant ಗ್ರಾಸ್ಗೂ ಏನ್ ವ್ಯತ್ಯಾಸ ಇರ್ಬೋದು?
So elephant grass ಅಂದ್ರೆ ಹೆಸರಲ್ಲೇ ಇದೆ elephant ಅಂತ. ಸೊ ಅದು ಆನೆ ಅಷ್ಟು ಉದ್ದ ಇರುತ್ತೆ, ಮತ್ತೆ ಆನೆ ಎದುರುಗಡೆ ಹೋದಾಗ ಅಲ್ಲಿ ಗೊತ್ತಾಗಲ್ಲ ಅಲ್ಲಿ ಆನೆ ಇದೆಯಾ ಬೇರೆ ಏನೋ ಪ್ರಾಣಿ ಇದೆ ಅಂತ, ಅಷ್ಟು ಕ್ಯಾಮಫ್ಲಾಜ್ ಆಗುತ್ತೆ, ಅಷ್ಟು ಡೆನ್ಸ್ ಆಗಿರುತ್ತೆ elephant ಗ್ರಾಸ್.
ಓಕೆ, ಸೊ ಇವತ್ತು ನಾವು ಈ ಆನೆಗಳ ದಿನ ನಾವು ಈ ಪ್ಯಾಡ್ ಕೂಡ ಇಟ್ಟಿದ್ದೀವಿ. ಇದೊಂದು ಸ್ಯಾಂಪಲ್ ನೀವು ನೋಡ್ಬೋದು. ಇದು ಆನೆಗಳ ಒಂದು ಹೇಗೆ ಹುಲಿಗಳಿಗೆಲ್ಲ ಪಗ್ ಮಾರ್ಕ್ ಅಂತ ಹೇಳ್ತೀವಿ, ಇದು ಇದೊಂದು ಪ್ಯಾಡ್ ಮಾರ್ಕ್ ಅಂತ ಹೇಳ್ಬೋದು. ಸೊ ಆನೆಗಳು ಎಲ್ಲೆಲ್ಲಿ ನಡೆಯುತ್ತೋ ಅಲ್ಲಿ ದಾರಿನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದು ಮನುಷ್ಯರಿಗೆ ಲೇಟರ್ ಆನ್ ರೋಡ್ ತರ ಯೂಸ್ ಆಗ್ಬೋದು, ಹಾಗೇನೆ ಬೇರೆ ಪ್ರಾಣಿಗಳಿಗೂ ಅದನ್ನ ಒಂದು ಹೈವೇ ತರ ಯೂಸ್ ಮಾಡುತ್ತೆ. ಸೊ ಅದು ಹಿಡೋ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ನಾವು ಬೇರೆ ಪ್ರಾಣಿಗಳು ಅಥವಾ ಚಿಕ್ಕ ಚಿಕ್ಕ ಕಪ್ಪೆಗಳು ಅದನ್ನ ಒಂದು ವಾಟರ್ ಪೂಲ್ ತರ ಪೂಲ್ ತರ ಯೂಸ್ ಮಾಡೋದನ್ನ ನೋಡಿರ್ಬೋದು.
ಸ್ವಿಮ್ಮಿಂಗ್ ಪೂಲ್ ತರ ನೋಡ್ಕೊಳ್ಬೋದು.
ಸೊ ನೀವು ಆತರ ಏನ್ ಅಬ್ಸರ್ವ್ ಮಾಡಿದೀರಾ?
ಸೊ ಆನೆಗಳು ಮೋಸ್ಟ್ ಆಫ್ the time ನಾವು ವೆಸ್ಟರ್ನ್ ಘಾಟ್ಸ್ ಅಲ್ಲಿ ನೋಡಿದಾಗ ಸೊ ಅಲ್ಲಿ ಆಂಫಿಬಿಯನ್ಸ್ ಅಂತ ಇರುತ್ತೆ, ಕಪ್ಪೆಗಳು ಮತ್ತೆ ಚಿಕ್ಕ ಚಿಕ್ಕ ಆ, ಹುಳಗಳು, ಅದೆಲ್ಲ ಈ ಆನೆ ನಡೆಯೋ ದಾರಿನಲ್ಲೇ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಆ ಜಾಗದಲ್ಲಿ ಆನೆ ನಡೆದಿದ್ರೆ ಅಲ್ಲಿ ಆನೆ ತುಂಬಾ ಭಾರ ಇರೋದ್ರಿಂದ ಆನೆ ನಡೆದಾಗ ಕೆಸರಿರೋ ಜಾಗ ಫುಲ್ ಕೆಳಗಡೆ ಹೋಗುತ್ತೆ. ಸೊ ಆಗ ನೀರ್ ತುಂಬಿಕೊಂಡಾಗ ಅಲ್ಲಿ ಕಪ್ಪೆಗಳು ಅದಕ್ಕೆಲ್ಲ ಬ್ರೀಡಿಂಗ್ ಸೀಸ್ ಅದೆಲ್ಲ ಬ್ರೀಡಿಂಗ್ ಜಾಗ ಆಗುತ್ತೆ. ಸೊ ಅದೆಲ್ಲ ಈ ತರ ಚಿಕ್ಕ ಚಿಕ್ಕ ಜಾಗಗಳಿಂದ ಅದು ಡಿಪೆಂಡೆಂಟ್ ಆಗಿರುತ್ತೆ. ಸೊ ನಾವು ಆನೆನ ಸಂರಕ್ಷಣೆ ಮಾಡೋದ್ರಿಂದ ನಾವು ಸುಮಾರು ಪಕ್ಷಿಗಳು ಪ್ರಾಣಿಗಳನ್ನ ನಾವು ಸಂರಕ್ಷಣೆ ಮಾಡೋ ತರ. So eventually at the last ನಮಗೆ ನಾವೇ ಸಂರಕ್ಷಣೆ ಮಾಡ್ಕೊಳೋ ತರ.
ಸೊ ಇಷ್ಟೊತ್ತು ನಮ್ಮ ಜೊತೆ ಆನೆಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಶೇರ್ ಮಾಡಿದಂತಹ ನಿಶಾಂತ್ ಅವರಿಗೆ ಧನ್ಯವಾದಗಳು. ಹಾಗೆ ಇಂತಹ ಒಂದು ಅದ್ಭುತ ಕಾರ್ಯಕ್ರಮನ ಮಾಡ್ತಿರುವಂತಹ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಆನೆಗಳ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ. Shri Star Gold Company.